ಸಿಂಹಾಸನದ ಷಡ್ಯಂತ್ರದ ಒಂಬತ್ತನೇ ಸಂಚಿಕೆ ನಿಜ ಹೇಳಬೇಕು ಅಂದ್ರೆ ನೋಡ್ದವರ್ನೆಲ್ಲ ಒಂದು ಕ್ಷಣ ಸ್ತಬ್ಧರನ್ನಾಗಿ ಮಾಡಿಬಿಡ್ತು. ಎಲ್ಲವೂ ಚೆನ್ನಾಗಿದೆ, ಸರಿ ಹೋಗಿದೆ ಅಂತ ಅನ್ಕೊಳ್ಳುವಾಗ್ಲೇ ಕಥೆ ಒಂದು ದೊಡ್ಡ ತಿರುವು ಪಡ್ಕೊಂಡಿದೆ. ಅಷ್ಟಕ್ಕೂ ಏನಿದೆ ಷಡ್ಯಂತ್ರ? ಇದರ ಹಿಂದಿನ ಅಸಲಿ ಮುಖ ಯಾವುದು? ಬನ್ನಿ, ಈ ಸಂಚಿಕೆಯ ಪ್ರತಿಯೊಂದು ದೃಶ್ಯವನ್ನ ಬಿಡಿಸಿ ನೋಡೋಣ. ಎಲ್ಲವೂ ಶಾಂತವಾಗಿದೆ, ರಾಜ್ಯದಲ್ಲಿ ನೆಮ್ಮದಿ ಇದೆ ಅಂತ ನಾವು ಅನ್ಕೊಳ್ತಿರುವಾಗ್ಲೇ ಕೇಳಿಬರುವ ಒಂದು ಮಾತು ಇದು. ನೋಡಿ, ಈ ಒಂದು ಸಾಲಿದೆಯಲ್ಲ, ಇಡೀ ಕತೆಯ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಇದು ಆ ಶಾಂತತೆಯ ಮುಖವಾಡದ ಹಿಂದೆ ಅಡಗಿದ್ದ ಬಹುದೊಡ್ಡ ಅಪಾಯದ ಮೊದಲ ಸಣ್ಣ ಸೂಚನೆ. ಕತೆ ಶುರುವಾಗೋದೇ ಬನವಾಸಿ ರಾಜ್ಯದ ಒಂದು ಸುಂದರ ನೋಟದಿಂದ. ನೋಡಕ್ಕೆ ಎಲ್ಲವೂ ಪರ್ಫೆಕ್ಟ್, ಆಹಾ ಎಂಥ ರಾಜ್ಯ ಅನ್ಸುತ್ತೆ. ಆದ್ರೆ ಆ ಸುಂದರ ಪರದೆ ಹಿಂದೆ ಒಂದು ದೊಡ್ಡ ಬಿರುಗಾಳಿಯೇ ಅಡಗಿತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಹೌದು, ಹೊರಗಿನಿಂದ ನೋಡಿದ್ರೆ ಬನವಾಸಿ ಒಂದು ಮಾದರಿ ರಾಜ್ಯದ ಹಾಗೆ ಕಾಣ್ತಿತ್ತು. ಆದರೆ ಆಳವಾಗಿ ಇಳಿದು ನೋಡಿದಾಗ ಆ ಶಾಂತತೆ ಅನ್ನೋದು ಬರೀ ಕಣ್ಣಿಗೆ ಕಾಣೋ ಒಂದು ಭ್ರಮೆ ಅನ್ನೋದು ನಿಧಾನವಾಗಿ ಗೊತ್ತಾಗತ್ತೆ. ಎಲ್ಲೋ ಒಂದು ಕಡೆ ಏನೋ ಒಂದು ದೊಡ್ಡ ಅನಾಹುತ ಕಾದಿದೆ ಅನ್ನೋ ಸಣ್ಣ ಅನುಮಾನ ಮನಸ್ಸನ್ನು ಕೊರೆಯಕ್ಕೆ ಶುರುವಾಗಿರುತ್ತೆ. ಅರಮನೆಯಲ್ಲಿ ವಾತಾವರಣ ಸರಿಯಿಲ್ಲ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಯೋಚನೆ ಮಾಡಿ, ಇದ್ದಕ್ಕಿದ್ದ ಹಾಗೆ ಮಿನುಗುವ ದೀಪಗಳು, ಗೋಡೆಗಳ ಮೇಲೆ ಹರಿದಾಡೋ ಕರಾಳ ನೆರಳುಗಳು ಮತ್ತು ಆ ಸ್ಮಶಾನ ಮೌನದಲ್ಲಿ ಎದೆ ನಡುಗಿಸುವ ಹಾಗೆ ಕೇಳೋ ಭಾರವಾದ ಹೆಜ್ಜೆಗಳ ಸದ್ದು. ಖಂಡಿತ ಇದು ಶಾಂತಿಯಲ್ಲ, ಬಿರುಗಾಳಿಯ ಮುನ್ಸೂಚನೆ. ಹಾಗಾದ್ರೆ ಈ ಅಪಾಯದ ಮೂಲ ಯಾವುದು? ಹೊರಗಿನಿಂದ ಬಂದ ಶತ್ರುಗಳ? ಇಲ್ಲ. ಕಥೆ ನಮ್ಮನ್ನ ಅಚ್ಚರಿಗೊಳಿಸೋದು, ಶಾಕ್ ಕೊಡೋದು ಇಲ್ಲಿ. ಷಡ್ಯಂತ್ರದ ಬೀಜ ಬಿತ್ತಿದ್ದು ಹೊರಗಿನವರಲ್ಲ, ಒಳಗಿನವರೇ. ಈ ಇಡೀ ಷಡ್ಯಂತ್ರಕ್ಕೆ ಕಾರಣ ಯಾವುದೇ ರಾಜಕೀಯ ಭಿನ್ನಾಭಿಪ್ರಾಯ ಅಲ್ಲ, ಬದಲಾಗಿ ಅಧಿಕಾರದ ಹಸಿವು. ಎಂಥ ಹಸಿವು ಅಂದ್ರೆ ಅದು ನಿಷ್ಠೆ, ಸಂಬಂಧ, ಸ್ನೇಹ ಹೀಗೆ ಪ್ರತಿಯೊಂದನ್ನೂ ಸುಟ್ಟು ಬೂದಿ ಮಾಡುವಷ್ಟು ಪ್ರಬಲವಾದದ್ದು. ಈ ಭಯಾನಕ ಸತ್ಯ ಒಂದೇ ಬಾರಿಗೆ ಹೊರಬರಲ್ಲ, ಹಂತ ಹಂತವಾಗಿ ನಮ್ಮ ಕಣ್ಣು ಮುಂದೆ ತೆರೆದುಕೊಳ್ತೆ. ಮೊದಲು ಯಾರು ರಕ್ಷಿಸ್ಬೇಕೋ ಅವರೇ ಭಕ್ಷಕರಾಗ್ತಾರೆ. ಆಮೇಲೆ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ದವರೇ ಬೆನ್ನಿಗೆ ಚೂರಿ ಹಾಕ್ತಾರೆ. ಕೊನೆಗೆ ಆ ಶತ್ರು ಯಾರು ಅನ್ನೋ ಆಘಾತಕಾರಿ ಸತ್ಯ ಬಯಲಾಗುತ್ತೆ. ಹಬ್ಬಾ, ಈ ಒಂದು ಮಾತಿದೆಯಲ್ಲ, ಇಡೀ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸ್ಬಿಡುತ್ತೆ. ನಂಬಿಕೆ ಅನ್ನೋ ಅಡಿಪಾಯದ ಮೇಲೆ ಕಟ್ಟಿದ ಕೋಟೆಯೇ ಕುಸಿದು ಬಿದ್ದ ಹಾಗೆ ದ್ರೋಹ ತನ್ನ ಅಸಲಿ ಕ್ರೂರ ಮುಖವನ್ನು ತೋರಿಸಿದ ಕ್ಷಣವಿದು. ಇಲ್ಲಿ ದ್ರೋಹಿಯ ಪಾತ್ರವನ್ನ ತೋರಿಸಿದ ರೀತಿ ಇದೆಯಲ್ಲ, ಅದ್ಭುತ. ಅವರ ಮುಖದ ಒಂದು ಭಾಗ ಬೆಳಕಿನಲ್ಲಿದ್ರೆ ಇನ್ನೊಂದು ಕತ್ತಲಲ್ಲಿ ಮುಳುಗಿರುತ್ತೆ. ಇದು ಅವರೊಳಗಿನ ಒಳ್ಳೆಯ ಮತ್ತು ಕೆಟ್ಟದರ ನಡುವಿನ ಹೋರಾಟವನ್ನ ಸಂಕೇತಿಸುತ್ತೆ. ಹೃದಯದ ಹತ್ತಿರ ಆಯುಧದ ಹೊಳಪು, ಕಣ್ಣಲ್ಲಿ ಕಿರೀಟದ ಕನಸು, ಈ ಪ್ರತಿಯೊಂದು ದೃಶ್ಯವೂ ಅವರ ಮಹತ್ವಾಕಾಂಕ್ಷೆಯ ಕಥೆಯನ್ನ ಹೇಳುತ್ತಾ ಹೋಗುತ್ತೆ.
ಪರಿಸ್ಥಿತಿ ಎಷ್ಟು ಸೂಕ್ಷ್ಮವಾಗಿದೆ ಅಂದ್ರೆ, ರಾಜ ಮಾಡುವ ಒಂದು ಸಣ್ಣ ತಪ್ಪು ನಿರ್ಧಾರ, ಒಬ್ಬ ವ್ಯಕ್ತಿ ಮೇಲೆ ಇಟ್ಟ ಒಂದು ತಪ್ಪು ನಂಬಿಕೆ ಇಡೀ ಕದಂಬ ಸಾಮ್ರಾಜ್ಯವನ್ನೇ ಸುಟ್ಟು ಬೂದಿ ಮಾಡಿಬಿಡ್ಬೋದು. ಸಾಮ್ರಾಜ್ಯದ ಭವಿಷ್ಯ ಈಗ ಅಕ್ಷರಶಃ ಒಂದು ದಾರದ ತುದಿಯಲ್ಲಿದೆ. ಇಲ್ಲಿಂದ ಕಥೆ ರಾಜನ ಮುಂದೊಂದು ದೊಡ್ಡ ಸವಾಲನ್ನು ತಂದಿಡುತ್ತೆ. ಇದು ರಾಜನಿಗೆ ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಎದುರಾಗುವ ಅತಿ ದೊಡ್ಡ ಅಗ್ನಿ ಪರೀಕ್ಷೆ. ಈಗ ರಾಜನ ಮುಂದೆ ಇರೋದು ಎರಡೇ ದಾರಿ. ಒಂದು ಕಡೆ ಸಾಮ್ರಾಜ್ಯದ ಕಾನೂನು, ರಾಜಧರ್ಮ, ಇನ್ನೊಂದು ಕಡೆ ತನ್ನದೇ ರಕ್ತ, ತನ್ನದೇ ಕುಟುಂಬ. ನ್ಯಾಯದ ದಾರಿಯಲ್ಲಿ ನಡೆದ್ರೆ ಸಂಬಂಧವನ್ನೇ ಕಳ್ಕೊಳ್ಳಬೇಕು. ಸಂಬಂಧವನ್ನ ಉಳಿಸ್ಕೊಂಡ್ರೆ ಇಡೀ ಸಾಮ್ರಾಜ್ಯಕ್ಕೆ ದ್ರೋಹ ಬಗದಂತಾಗುತ್ತೆ. ಎಂಥ ಇಕ್ಕಟ್ಟಿನ ಪರಿಸ್ಥಿತಿ ಅಲ್ವಾ? ಹಾಗಾದ್ರೆ ಸಾಮ್ರಾಜ್ಯ ಉಳಿಬೇಕು ಅಂದ್ರೆ ಯಾರನ್ನ ಬಲಿ ಕೊಡ್ಬೇಕು? ನ್ಯಾಯವನ್ನೇ ಅಥವಾ ಸಂಬಂಧವನ್ನೇ? ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭವಲ್ಲ ಮತ್ತು ಈ ಪ್ರಶ್ನೆಯ ಭಾರ ಇಡೀ ರಾಜ್ಯದ ಭವಿಷ್ಯವನ್ನೇ ನಿರ್ಧರಿಸುತ್ತೆ. ಸಂಚಿಕೆಯ ಕೊನೆಯ ಭಾಗವಂತೂ ನಮ್ಮನ್ನ ಅಕ್ಷರಶಃ ಸೀಟಿನ ತುದಿಯಲ್ಲೇ ಕೂರಿಸಿಬಿಡುತ್ತೆ. ರಾಜ ತೀರ್ಪು ನೀಡುವ ಸಮಯ ಬಂದೇ ಬಿಟ್ಟಿದೆ. ಆ ಒಂದು ಕ್ಷಣಕ್ಕಾಗಿ ಇಡೀ ಅರಮನೆಯೇ ಉಸಿರು ಬಿಗಿ ಹಿಡಿದು ಕಾಯ್ತಿದೆ. ಆ ತೀರ್ಪನ್ನ ಯುದ್ಧ ಅಂತ ಕರೆಯೋಕ್ಕಾಗಲ್ಲ, ಬದಲಾಗಿ ಅದನ್ನ ವಿಶ್ವಾಸದ ಸಂಹಾರ ಅಂತಲೇ ಕರಿಬೇಕು. ಯಾಕಂದ್ರೆ ಇಲ್ಲಿ ಸೋಲು ಗೆಲುವಿಗಂತ ದೊಡ್ಡದು ನಂಬಿಕೆಯ ಸಾವು. ಒಮ್ಮೆ ನಂಬಿಕೆ ಸತ್ತೋದ್ರೆ ಅದನ್ನ ಮತ್ತೆಂದಿಗೂ ಬದುಕ್ಸೋಕೆ ಸಾಧ್ಯ ಇಲ್ಲ. ಆ ಕೊನೆಯ ಕ್ಷಣಗಳನ್ನೊಮ್ಮೆ ನೆನಪಿಸಿಕೊಳ್ಳಿ. ನ್ಯಾಯದ ಸಂಕೇತವಾಗಿ ಕತ್ತಿ ನಿಧಾನವಾಗಿ ಮೇಲಕ್ಕೆ ಏಳುತ್ತೆ. ಅದೇ ಹೊತ್ತಿಗೆ ಅಧಿಕಾರದ ಪ್ರತೀಕವಾದ ಕಿರೀಟ ಕೆಳಗೆ ಸರಿಯುತ್ತೆ ಮತ್ತು ಸರಿಯಾಗಿ ಆ ಕತ್ತಿ ತೀರ್ಪನ್ನು ಜಾರಿಗೊಳಿಸುವ ಒಂದು ಕ್ಷಣದ ಮೊದಲು ದೃಶ್ಯ ನಿಂತೋಗುತ್ತೆ. ಮುಂದೇನಾಯ್ತು? ಈ ಪ್ರಶ್ನೆಯ ಉತ್ತರವನ್ನು ನಮ್ಮ ಊಹೆಗೆ ಬಿಡಲಾಗಿದೆ. ಸಂಚಿಕೆಯ ಕೊನೆಯಲ್ಲಿ ಬರುವ ಈ ಒಂದು ಮಾತು ಇಡೀ ಕಥೆಯ ಸಾರಾಂಶವನ್ನ ಹೇಳ್ಬಿಡುತ್ತೆ. ಇದು ಕೇವಲ ಒಂದು ಸಾಮ್ರಾಜ್ಯದ ಕಥೆಯಲ್ಲ, ಅಧಿಕಾರಕ್ಕಾಗಿ ಮನುಷ್ಯರು ಯಾವ ಎಲ್ಲೆಗೂ ಹೋಗಬಲ್ಲರು ಅನ್ನೋದಕ್ಕೆ ಹಿಡಿದ ಕನ್ನಡಿ. ಸಿಂಹಾಸನದ ಈ ಆಟದಲ್ಲಿ ನಿಜವಾಗಿ ಗೆದ್ದವರು ಯಾರು, ಸೋತವರು ಯಾರು? ಈ ಪ್ರಶ್ನೆಯೊಂದಿಗೆ ಸಂಚಿಕೆ ಕೊನೆಯಾಗುತ್ತೆ.
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.